ಕರೆಂಟು.
ಕರೆಂಟ್ ಅಂದ್ರ ಇಟ್ಕೊಂಡ್ರ ಅಂಡಿದ್ದಂಗತ್.
ಹೌದು.
ಹೌದು.
ಹೆಣ್ತಿ ಅಂದ್ರ ಮದ್ವಿ ಹೆಣ್ತಿ ಅಂದ್ರ ಹೆಂಗ ಚುಮಣ ಇದ್ದಂಗ.
ಒಂದು ಚಿಮಣ. ಹೌದು.
ಗ್ಯಾಸ್ ಅಂದ್ರ
ಗಟ್ಟಿ ಭಯ ಒಗದಂಗ ಆಗಿರ್ಬೇಕು ಈ ಮಸಬಿನಾಳ ಮೌಲಾಗ.
ಬರೇ ಡಪ್ಪ ಬಾರಿಸಿದ್ರ ಕಮಗ ಅಲ್ಲಿಗೆ ಇಲ್ಲಿಗೆ ನೋಡ್ಲಕ್ಕ ಆಳ ಕಾಣ್ತಿ ಇಲ್ಲ, ನಾವ್ ಒಳಗೆ ಹುರ್ನ
ಹೌದವ. ಹತ್ತು ಮಂದಿ ಉಣ್ತಾರ ಮಾಡಿದ್ರ.
ನಿನ ಕಡದ ಎಡಿ ಬಡಿಸಿರ ಊರು ಮಂದಿ ಉಣ್ತತಿ.
ಹೌದು.
ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಏನಿದ ಸೋಂಗ
ಹಾ ಹಾ.
ಇದೇ ಪದ, ಹಾ, ಇದೇ ಪದ.
ಪದ ಇದ ಪದ. ಅವ ಅಲ್ಲಿ ಬಂದ, ಅವ ಆ ಗುಡದಾಗ ಜಿಗದ, ಇವ್ ಈ ಕಡೆದ ಜಿಗದ ಬಂದ.
ಇಲ್ಲಿ ಹೋದ. ಹಾ ಹಾ, ಎಲ್ಲ ಮತ್ತೆ ತಡಿಗೆ ಹಿಂದಗಡೆ ಕಟ್ಟ್ಯಾರ.
ಇರ್ಲಿ ತಡಿ ಮೊದಲಾಯ್ತು, ಇದು ದೇವ್ರ ಸುದ್ದಿ ಹೇಳತ್ಯಾರ.
ಹಾ,
ಇರ್ಲಿಪ್ಪ, ಈಗ ಸುದ್ದಿ ಬೇರೆ ತಂದಾರ ಹೇಳವ್ರ.
ಮತ್ತೆ ಯಾವಾದ್ರೂ ಹೊಸದು?
ತೆಂಗಿನಕಾಯಿ ಇರ್ತತಿ ಅತ್ತ, ಅದಕ್ಕೆ ಮಣ್ಣು ಹತ್ತಂಗಿಲ್ಲತ್ತ, ಹಂಗ ಚಿಗಿತೈತಿ ಅತ್ತ, ನೀರಿನ ಮ್ಯಾಲ ಚಿಗಿತೈತಿ ಅತ್ತ ಅದ.
ಹಾ, ಅದು ಕೊಟ್ಟೆ ಮ್ಯಾಲೆ. ಹಾ, ನೀ
ಹೌದು.
ನೀವು ಎಲ್ಲಾರ ಮನ್ಯಾಗ ಈಗ ಸದ್ದ ದೇವ್ರ ಗುಡಿ ಅದಾವ, ಒಳಗೆ ಜಗಲಿ ಅದಾವ,
ಅದಾವಲ್ರಿ,
ಅದಾವಲ್ಲ.
ಜಗಲಿ ಮ್ಯಾಲ ತೆಂಗಿನಕಾಯಿನೂ ಇಟ್ಟು ಪೂಜೆ ಮಾಡ್ತೀರಿ, ನೀರ್ ಹತ್ತಿ ಚಿಗಿತೈತಿ ಕಬಲಿ ಕುಡುನು.
ಮಾಡ್ತಾರೆ. ಹಾ
ಆ ತೆಂಗಿನಕಾಯಿ ಏನ ಹಂಗ ಚಿಗಿತಿ, ತೆಳಗ್ ತೆಳಗ ಚರಿಗೆ ಅದು ಹತ್ತಂಗಿಲ್ಲ ಅದಕ್ಕೆ.
ಚರಿಗೆ ನೀರ್ ಬೇಕ?
ಚರಿಗೆ ಬೇಕು, ಆ ಚರಿಗ್ಯಾಗ ನೀರ್ ಬೇಕು, ಆಮ್ಯಾಲ ತೆಂಗಿನಕಾಯಿ ಚಿಗಿತೈತಿ.
ಹಾ, ನೀರ್ ಬೇಕು.
ಹೌದು.
ಹಂಗ ಮೊದಲು ನಾ ಬೇಕ, ಈ ಶರೀರ ಅನ್ನುವಂಥ ಚರಿಗೆ ಬೇಕು,
ಬೇಕಲ್ಲ.
ಹಾ,
ಶರೀರ ಅನ್ನುವಂಥ ಚರಿಗೆ ಬೇಕು, ರಕ್ತ ಅನ್ನುವಂಥ ನೀರ್ ಬೇಕು.
ಬೇಕಲ್ರಿ, ಬೇಕು.
ಒಳಗ ಇದೆಲ್ಲ ಮಿಕ್ಸ್ ಆದಾಗನ ನಿನ್ನ ಜೀವಾತ್ಮ ಬಂದು ಒಳ ಕೂತು ಯಾರು ಮಾಡಿದ್ರೆ ಅಪ್ಪನ ಗಂಟು ಬಡಿಲಾಕತ್ತದ.
ಹೌದು. ಅವಾಗ ಹೋಗ್ಯಾನ.
ನೀ ಹೆಂಗ ಇವ್ ನಮ್ಮ ಮೌಲಕಕ್ಕ ಮಾಡೋದಾಗದ ಬೇರೆ ಹಿಡದೈತಿಪ್ಪ.
ಹೆಂಗ್ರಿ?
ಹೆಂಗ ತಂಗಿ?
ನಡಿಲ್ರಿ ಸಣ್ಣಂಗಿ ಜರ.
ಹೋಗ್ಲಿ.
ನಡಿಲ್ಲ.
ಧೈರ್ಯ ಹೇಳಿದ ಧೈರ್ಯ ಬಂದಿತೇನೋ ಮೌಲಕಾಕ, ಧೈರ್ಯ ಬಂದಿತೇನೋ.
ಧೈರ್ಯ ಬಂದಿತೇನೋ ಮೌಲಾಗ, ಧೈರ್ಯ ಬಂದಿತೇನೋ ಆಗ ಗಾಗಿಯಾಗ.
ಏ ಐ ಧೈರ್ಯ ಮನುಷ್ಯಾಗ ಧೈರ್ಯ ಹೇಳಿದ ಧೈರ್ಯ ಬಂದಿತೇನೋ, ಗಂಡ ಹಾಡೋಂಗ ಧೈರ್ಯ ಬಂದೀತೆ,
ಧೈರ್ಯ ಹೇಳಿದರ ಧೈರ್ಯ ಬಂದಿತೇನೋ, ಧೈರ್ಯ ಬಂದಿತೇನೋ ಗಂಡ ಹಾಡವ ಧೈರ್ಯ ಬಂದಿತೇನೋ ಆಗ ಗಾಗಿಯಾಗ.
ಧೈರ್ಯ ಬಂದಿತೇನೋ. ಕೋಟಾಗ ಕನ್ನಡಿ ಕೊಟ್ಟರೇನೋ, ಕೊಂಟಾಗ ಓಡೋದ ಬಂದಿತೇನೋ, ಕೊಂಟಾಗ ಓಡೋದ ಬಂದಿತೇನೋ.
ಏನೋ ಓಡಿದ ಬಂದಿದ್ದೇನೋ ಆ
ಏ ಕಿವುಡನ ಮುಂದ ನಿತ್ತ ಕೀರ್ತನ ಹೇಳಿದರ ಅದು ಕೇಳಿತೇನೋ,
ಕೀರ್ತನ ಹೇಳಿದರ ಅದು ಕೇಳಿತೇನೋ,
ಮೂರ ಹುಡುಗರ
ಅದು ಕೇಳಿತೇನೋ ಮೌಲ ಕಾಕ ನಿನಗ ಕೇಳಿತೇನೋ.
ಅದು ಕೇಳಿತೇನೋ ಮುಂದ ಹಾಡ ಅದು ಕೇಳಿತೇನೋ ಆಗ ಗಾಗಿಯಾಗ.
ಏ ಕಿವುಡನ ಮುಂದ ನಿತ್ತ ಕೀರ್ತನ ಹೇಳಿದರ ಅದು
ಕೀರ್ತನ ಹೇಳಿದೆ ಅದು ಕೇಳಿತೇನೋ, ಅದು ಕೇಳಿತೇನೋ ಆಗ ಗಾಗಿಯಾಗ.
ಮೂರು ಮಂದಿಗ ಅದು ಕೇಳಿತೇನೋ.
ಮಸಬಿನಾಳ ಊರೈತಿ ನನ್ನ ಠಾಣು, ಹತ್ರ ಕಾಲದಾಗ ನೆನದಾನ ಮೈಬೋ ಶರಣ, ಹತ್ತ ಕಾಲದ ನೆನದಾನ ಮೈಬೋ ಶರಣ.
ಶರಣು ಹತ್ತರ ಗಾಳ ಆ
ಏ ಹಾಡುವಂತ ಕಲಾವಿದರಿಗೆ ಆಶ್ರಯ ಆದವನೋ,
ಗಾಗಿಯಾಗ ಗಾಗಿಯಾಗ
ಏ ಹಾಡುವಂತ ತಿಳ ಕಲಾವಿದರಿಗೆ
ಆಸೆಯಾದವನು ಮೂರು ಮಂದಿಗೆ ಆಸೆಯಾದವನು ಗಿಯಗ ಗಾಗಿಯ ಗಾಗಿಯ
ಹ್ಮ್ ಎಲ್ಲಿಗೆ ತಂದು ಬಿಟ್ಟಾನೆಪ್ಪ ಸುದ್ದಿ?
ಬಂದರಿ ದಂಡಿಗೆ ಬಂದದ್ರಿ ಗಾಡಿ.
ಬೋರ್ನ್ಯಾಗ ಜರ್ಕರ್ ಮಳಿ ಆಗ್ಲಿಕ್ಕಂದ್ರ ಬೋರ್ ಹೊಡೆದ್ರ ಯಾ ತಮ್ಮ ತಡಿಯೋ, ಮಳಿ ಆತಂದ್ರ ಬೋರ್ನ್ಯಾಗ ನೀರು ಬರ್ತಾವತ್ತ.
ಹಾ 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 ಅವ ಏನ ಬೋರ್ನಾಗೆ ಹಾನ್ರಿ ಅವ. ಹೌದು, ಇಲ್ಲಾಂದ್ರೆ ಇಲ್ಲ.
ಮಳಿ ಆಗ್ಲಿಕ್ಕಂದ್ರ ನಮ್ಮ ಮೂರು ಮಂದಿ ನಿಂತು ಹೊಯ್ಕೋತೀರಿ ಅನ್ನೋದು ಕೇಳ್ತಾನೋ ನಮಗ.
ಅವ ಇವತ್ತು ತಮಾಷೆ ಅದೇ ಚಾ ಮಾಡಂಗ್ ಕಾಣ್ತಾರ ಮನೆಗೆ ಹೋಗಿ.
ಹೊಯ್ಕೊಳ್ದೆ
ನೀನ್ ಹಣೆ ಬರ್ಕ ಹೊಯ್ಕೊಂಡಿದ್ದಂಗೆ ಕಾಣ್ತ ಬಾರ್ಲ ಬಾರಿಕಲ್ಲ.
ಏನಿಲ್ಲ, ಹಂಗಿಲ್ಲ ಅದ.
ಹೆಂಗ?
ಅವ ಅದನ್ನ ಯಾಕತ್ತ ನಿನಗೆ ತಿಳಿದಿಲ್ಲ. ಹಾ ಹೌದ್ರಿ.
ಹಾ
ಅದಕ್ಕ ಏನು ಕೇಳಕತ್ಯಾರಪ್ಪ ಅಂದ್ರೆ,
ಯಾವ ಹಿಂದಾಗುನ್ ಸರಿ. ಏನಂತ ತಂಗಿ?
ನಿಮ್ಮ ಮೂರು ಮಂದಿ ನಿಂತು ಹೊಯ್ಕೋತೀರಿ ಅನ್ನೋದು ಕೇಳತ್ಯಾರು, ಅವ್ರ ಅನ್ನೋದು ತಪ್ಪಲ್ಲ.
ಹೆಂಗ
ಅವ ಕರೆಕ್ಟ್ ಆತಾನ ಮೌಲಕಕ್ಕ.
ಹೆಂಗ ತಂಗಿ?
ಹೆಂಗ?
ಅವನ್ ಇರೋದು ಹಬ್ಬ ಅದು ಒಂದ ಐತಿ
ಹಾ ಹಾ ಹಾ
ಯಾವುದು?
ನೋಡಿ ತಮ್ಮ.
ಹ
ಬರ್ತೀವಮ್ಮ.
ದೀಪಾವಳಿ ಹೆಣ್ಮಕ್ಳದು,
ಹೌದು
ಹೌದು,
ಹಾ ಲಕ್ಷ್ಮೀ ಪೂಜೆ ಮಾಡ್ತಾರ ಅದು ಹೆಣ್ಣಿಂದ, ನಾಗರ ಪಂಚಮಿ ಹೆಣ್ಣಿಂದ, ಎಲ್ಲ ಹೆಣ್ಣಿಂದ ಇರ್ತೈತಿ.
ಹೌದು ಹೌದು ಹೌದು, ಖರೆ ಅದ.
ಹೋಳಿ ಹುಣಿ ಒಂದ ಇವನ್ ಇರ್ತೈತಿ ಹೊಯ್ಕೊಳದು.
ಹೌದು, ಖರೆ ಅದ ಮಾತು,
ಅದಕ್ಕೆ ಆ ಅದು ಹೊಯ್ಕೊಳದ ಒಂದ ಅವಂಗ ಐತೆ ನಡ್ಲೆ ಜಾತ್ರೆ ಹೊಯ್ಕೊಲಕ ಎದ್ದಾನೀಗ.
ವರ್ಷಕ್ಕೊಂದು ನೀರ್ಸ ಜಾತ್ರೆ ಇವಂದ. ಏ ಹೊಯ್ಕೊಳ್ಳಿ ಮೂರು ಮಂದಿ.
ಹಂಗೇನು ಮಾಡಬೇಡ್ರಿ ನಿಮ್ಮ.
ಖರೆ ಅದ, ಖರೆ ಅದ.
ಎಂಥ ಜಾತ್ರೆ ಐತಿ, ಎಂಥದ್ ಮಾತಾಡ್ತೀವಿ.
ಏನು ಕೇಳತ್ತಿದಿ? ಅವ್ ಮಾಡೋದಾಗದ ಹೆಂಗಲ್ಲ ಐತಿ ನಮ್ಮ ಮೌಲಕಕ್ಕ ಮಾಡೋದಾಗದ.
ಹೆಂಗವ ಹೆಂಗ?
ಇವನಂತ ಅವ್ ಸಾಲಿ ಕಲ್ಯಾಕ ಹೋತಿದ್ಯಪ್ಪ.
ಹೌದವ,
ಅವ್ ಮಾಡೋದಾಗದ ಹೆಂಗ?
ಹೌದು.
ಮೌಲಕಕ್ಕನಂತ ಅವ್ ಸಾಲಿ ಕಲಿಲಾಕ ಹೋತಿದ್ದ.
ಅವಾಗ
ಸಾಲ್ಯಾಗ ಮುಂದಿನ ಬ್ಯಾಂಚಿನ ಮ್ಯಾಗ ಇವನ ಕೂತಿದ್ದ.
ಮೌಲ ಕೂತಿದ್ದ.
ಸಾಲಿ ಮಾಸ್ತರ್ ಸಾಲಿ ಶಿಕ್ಷಣ ಕಲಿಸ್ತಿದ್ದ.
ಹೌದು.
ನಮ್ಮ ಮೌಲಕಕ್ಕನ ಚಟ ಜರ ಸುಮಾರಿತ್ತ.
ಹೆಂಗಿತ್ತು?
ಇವ್ ಸಾಲಿಗೆ ಹೋಗ್ತಿದ್ದಲ್ಲ, ಸುಂಬಳ ತಿನ್ನೋ ಚಟ ಇತ್ತು ಇವಂಗ, ಗಪ್ ಕುಂಡಿರ್ತಿದ್ದಿಲ್ಲ ಇವ.
ಹ ಹೌದು ಹೌದ್ರಲ್ಲೇ.
ಸುಂಬಳ ತಿನ್ನೋ ಚಟ ಇತ್ತು.
ಹ
ಮುಂದಿನ ಬ್ಯಾಂಚಿನ ಮೇಲೆ ಕೂತಿದ್ದ.
ಕೂತಿದ್ರಲ್ಲ.
ಮಾಸ್ತರ್ ಹೊಳ್ಳಿ ತಿರುಗಿ ನೋಡಿದ,
ನೋಡ್ದಾಗ ಏನಾಯ್ತು ತಂಗಿ?
ತಮ್ಮ ತಿನ್ನಬೇಡೋಯಪ್ಪ, ಹೊಲಸ ತಿನ್ನಬೇಡ, ಹಂಗ ಮಾಡಬೇಡ.
ಹ ಬ್ಯಾಡೋ ಮೌಲ.
ಚಂದ ಶಾಲಿ ಕಲಿ.
ಹೌದು.
ಬೇದ ಬುದ್ಧಿ ಹೇಳಕ್ ಹೋದ್ರ ಮಾಸ್ತರ ಇವೇನು ಅನ್ಬೇಕ ಮಾತಿಗೆ?
ಹೌದು.
ಏನಂತಾನು?
ಇವೇನಪ್ಪ ಮಾಸ್ತರ, ತಾನು ತಿನ್ನವಲ್ಲ ನನಗೂ ತಿನ್ನಗುಡುವಲ್ಲ.
ಹ ಎಂತ ಕೆಲಸ ಮಾಡಬೇಡ ಮೌಲ.
ತನ್ನ ಕೈ ನೋಡು, ಇದು ಗೀಗಿ ಪದ.
ಹ ಗೀಗಿ ಪದ
ಇದರ ಅರ್ಥ ಏನು?
ಹಾ,
ಹೆಂಗ?
ಶಿವಶಕ್ತಿ
ಹೌದ್
ವಾಕ್ವಾದ.
ವಾಕ್ವಾದ.
ಹೌದು
ಹೌದಲ್ಲ,
ನಿನ್ನ ಸಂಬಾನದಿಂದ ಏನೇನಾಗೈತಿ ನೀ ಬೆಳವಣಿಗೆ ಮಾಡ್ಬೇಕಾಗೈತಿ.
ಇದನ್ನು ಬೇಕಾಗೈತಿ.
ಪರಮಾತ್ಮ ಬೇಡಿದವ್ರಿಗೆ ಅನ್ನ ಹಾಕತಾನಂತ ಹೇಳ್ತಿ.
ಹೌದ್
ಹೌದು
ಆ?
ಹೌದು
ನಿನಗ ಬರೇ ಕೇವಲ ಒಂದ ಕೇಳೇನೆ, ನಿನ್ನ ಜೀವಾತ್ಮ ಏನು ನನ್ನ ಒಳಗೈತ್ಯೋ ನನ್ನ ಬಿಟ್ಟು ಹೊರಗೈತ್ಯೋ ಅಂತ ಕೇಳೇನೆ.
ಏನ್ರಿ ಅದು ಅಲ್ಲಿ ಗೊತ್ತಿಲ್ಲ ಅವನಿಗೆ ಪಾಪ, ಅವಾಗ ಬರೇ ಇದೆ ಅದಾಗ.
ಅವನು ತಗದ್ ಹೆಂಗ ಬೆಕ್ಕಿನಗತ್ಲೆ ನೆಲ ಕೆದರುದು, ಒಳಗಿಡುದು, ಮುಚ್ಚಿ ಹೋಗಿ ಬಿಡುದು.
ಹಾ, ಮ್ಯಾಲ ಮುಚ್ಚಿ ಹೋಗಿಬಿಡೋದು, ಎಂದ್ಯಾಗ ಬರಲ್ಲಕ್ಕ.
ಕಿಂಗ್ ಮಾಡಬೇಡ್ರಿ, ಬಿಚ್ಚಳ ಮಾಡಿ ಹೇಳ.
ಹೌದು, ಬರಲ್ಲ.
ಹೌದು ಹೌದು
ಜೀವಾತ್ಮ ನೋಡಪ್ಪ ಮೌಲಕಕ್ಕ, ನನ್ನ ಒಳಗ ನೀ ಅದಿ ವಿನಃ ನಿನ್ನ ಒಳಗ ನಾ ಇಲ್ಲ.
ಹೆಂಗ? ಇಲ್ಲ ಇಲ್ಲ ಇಲ್ಲ.
ನನ್ನ ಕೈಯಾನ ಬಾಡಿಗೆ ಎತ್ತ ನೀನು
ಹೌದು,
ಹೌದಲ್ಲ?
ಬರ್ಬೇಕಾದ್ರೆ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೆ ಹೇಳಿ ಹೋಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೌದಲ್ಲ, ಹೇಳಿ ಹೋಗಿಲ್ಲ. ಇಲ್ಲ,
ಎಲ್ಲಿ ಶಾಶ್ವತದೀನಿ ಹೇಳ.
ಇಂತಲ್ಲಿ ಇದೇನಿತ್ತ
ನನ್ನ ಬಿಟ್ಟು ನೀ ಎಲ್ಲರ ಕಡಿಯಾಕ ನಿಂತು ಕೆಲಸ ಮಾಡಿ ಏನ?
ಇಲ್ಲ.
ಅದಕ್ಕೆ ಏನು ಕೇಳಬೇಕಾಗೈತಿ?
ಏನ್ರಿ?
ಏನಂತ ತಂಗಿ?
ಶಾನ್ಯ ಬಾಳದಾರಿ ಆಧ್ಯಾತ್ಮಿಕ ಅವರು ಬಿ.
ಆ ಶಾಣೆ ಅದಾನ, ಶಾಣ್ಯಾನ.
ಬಾ.
ಅದಕ್ಕೆ ಆ ಆಧ್ಯಾತ್ಮಿಕನ ಹೇಳ್ಯಾರಲ್ಲ ಅವ್ರು, ಜೀವಾತ್ಮ ಅಂದ್ರ ಗಂಡ, ಜೀವಾತ್ಮ ಹೆಚ್ಚಿಂದ,
ಹೌದು ಹೌದಾ,
ಹೌದು,
ಜೀವಾತ್ಮ ಅಂದ್ರ ದೊಡ್ಡವ ಅಂತ ಹೇಳಿದಿ.
ಹೇಳೇನ್ರಿ?
ಅದರ ಬದಲ ಕೇಳ್ಬೇಕಾಗೈತಿ.
ಕೇಳ್ರಿ, ಏನ್ ಕೇಳ್ಬೇಕತ್ರಿ ಈಗ?
ನಡಿ.
ಹೋಗ್ಲಿ.
ಕೇಳಲ.
ಮೊದಲ ಪ್ರಾಣ ಯಾವಲ್ಲಿ ಹುಟ್ಟಿತೋ ಏ ಕೇಳತೀನಿ ಎದ್ರ ತಾಳ, ನೀ ಹೇಳಿ ಹೋಗ ಜಳ ಜಾಳ. ಏ ಮೊದಲ ತಮ್ಮ ಪಿಂಡ ಮೂಡಿತ್ತ ಕೇಳು, ಪ್ರಾಣ ಬತ್ತು ಆಮ್ಯಾಗ. ಏ ಮೊದಲ ತಮ್ಮ ಕೇಳ ಪಿಂಡ ಮೂಡಿತು, ಪ್ರಾಣ ಬಂತು ಯಾವುದ್ರೊಳಗ ಬಂದ ಜೀವ ಸೇರಿ.
ಹೌದವ.
ಏ ತಗದ ನನಗ ತಿಳಸಣ್ಣ, ಈ ದೇಹದೊಳಗ ತೋರ್ಸಣ್ಣ. ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಬಾರ ಡಣ ಡಣ ಹೇಳಿ
ಸಣ್ಣ ಹೇಳಿ ಡಪ್ಪ ಬಾರ ಸಣ್ಣ ಹೇಳಿ ಡಪ್ಪ ಬಾರ ಸಣ್ಣ ಗಿಯಾಗ ಗಾಗಿಯಾಗ
ಗಂಡ ಹಾಡ ಹೇಳಿ ಡಪ್ಪ. ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಡಣ ಡಣ ಹೇಳಿ ಡಪ್ಪ.
ಏ ಹೇಳಿ ಡಪ್ಪ ಬಾರ ಸಣ್ಣ ಮೌಲಾನ ಹೇಳಿ ಡಪ್ಪ ಬಾರ ಸಣ್ಣ ಗಿಯಾಗ ಗಾಗಿಯಾಗ.
ಮೊದಲಿಗೆ ಪಿಂಡ ಮೂಡುವುದು, ಆಮೇಲೆ ಜೀವ ಕೂಡುವುದು, ಇದರೊಳಗ ಹಿರಿದು ಯಾವದು ಯಾವದು
ಅದು ಯಾವಾದು
ಸಣ್ಣ ದೊಡ್ಡದ್ಯಾವದೋ ನಿನಗ ನಾನು ಕೇಳುವ,
ನಾನು ಕೇಳುವುದು
ನಿನಗ ಕೇಳುವುದು.
ನಿನಗ ಕೇಳುವುದು ಗಿಯಾಗ ಗಾಗಿಯಾಗ.
ಸಣ್ಣ ದೊಡ್ಡದ್ಯಾವದೋ ನಿನಗ ನಾನು ಕೇಳುವ,
ನಿನಗ ನಾನು ಕೇಳುವುದು ಗಂಡ ಹಡೆಯುವುದು ಗಿಯಗ ಗಾಗಿಯಾಗ ಗಿಯ.
ನಿನಗ ಕೇಳುವುದೋ. ಏನ್ ಹೇಳ್ತಾರ ನೋಡ ಪದಗಳ ಪದ್ಯದೊಳಗೆ ಏನು ಬರ್ಲಾಯ್ತಿ ಮಾತ.
ಏನಂತ ತಂಗಿ?
ಮೊದಲ ಪ್ರಾಣ ಯಾವಲ್ಲಿ ಹುಟ್ಟೈತಿ.
ಹೌದವ.
ಈಗ ಅವ್ರು ಅಲ್ಲಿದ್ ಹುಟ್ರು, ಇವ್ರು ಇಲ್ಲಿದ್ ಹುಟ್ರು, ಇದೆಲ್ಲಾರು ಹೇಳ್ತಾರ.
ಹೇಳ್ತಾರು.
ಗೊತ್ತದ ಅವರಿಗೆ.
ಯಾಕಂದ್ರ ದೊಡ್ಡ ದೊಡ್ಡ ಸಾಹಿತ್ಯಗಾರ, ಸತ್ಪುರುಷರ, ಶಾನ್ಯಾರ, ಯೋಗಿ ಋಷಿಗಳ ಬರ್ದಿಟ್ಟಾರು.
ಹೇಳ್ರಿ. ಹೌದು ಹೌದು ಇಟ್ಟಾರಲ್ರಿ.
ಅವ್ರ ಅಲ್ಲಿದ್ ಹುಟ್ರು ಇಲ್ಲಿದ್ ಹುಟ್ರು ಹೇಳಕ್ ಬರ್ತದ.
ಹೌದು.
ಅದು ನನಗೆ ಬೇಕಾಗಿಲ್ಲ.
ಹಾ, ಅದು ಏನು ಬೇಕಾಗಿಲ್ಲ.
ಈ ಜೀವಾತ್ಮಕ್ಕ ಜನನ ಆಗಬೇಕಾದ್ರ ಪ್ರಥಮದೊಳಗ ಜೀವಾತ್ಮ ಇತ್ತು ಯಾವಲ್ಲಿ.
ಹೌದು. ಹಾ ಹಾ ಯಾವ ಜಾಗದಾಗಿತ್ತು
ಈಗ ನಮ್ಮ ಎಲ್ಲಪ್ಪ ಜನ ತಡಿ ಕಟ್ಟ್ಯಾರು.
ಕಟ್ಟ್ಯಾರಲ್ರಿ.
ಹದಿನಾಲ್ಕು ವರ್ಷದ ಹಿಂದೆ ನಾನು ಹದಿನಾಲ್ಕು ವರ್ಷ ಹಾಡ್ಕಿ ಮಾಡ್ಲತ್ತೀನಿ.
ಹೌದು.
ಮೊದಲ ತಡಿ ಇತ್ತು ಅಂತ ಇದ್ರದ್ದು ಹೆಂಗೆ ಹೇಳತ್ತಿಲೆ.
ಹಾ ಹೇಳ್ತಾರಲ್ರಿ.
ಪ್ರಥಮದೊಳಗ ನಿನ್ನ ಜೀವಾತ್ಮ ಇತ್ತು ಯಾವಲ್ಲಿ.
ಹಾ ಇದು ಇಂತಲ್ಲಿ ಇದ್ದದ್ ಬೇಕಲ್ಲ.
ಏನ ಕರ್ರಗಿತ್ತು, ಏನ ಬೆಳ್ಳಗಿತ್ತು, ಏನ ಕೆಂಪಿತ್ತು,
ಹೌದು. ಹಾ
ಏನು ಹಳದಿತ್ತ
ಯಾವಂಗ ಕಂಡೈತಿ, ಏನು ಉಣಸೈತಿ, ಯಾವಂಗ ಬಂದ ಪ್ರಥಮದೊಳಗ ಭೇಟಿ ಆಗೈತಿ ನಾ ಇಲ್ಲಿ ಅದನ್ನ ಹೇಳಿ
ಹೌದು ಹೌದು ಬೇಕಲ್ಲ.
ಕೇಳೋ ವಿಷಯ ಹೌದಲ್ಲ?
ನನ್ನ ಬಿಟ್ಟು ಆಗಬೇಕು ಕೆಲಸ.
ಹೌದು
ಹೌದಲ್ಲ?
ಕೆಲಸ ಇವತ್ತಿ ಶರೀರ ಅನ್ನುವಂಥ ಹೆಣ್ತಿನ ಬಿಟ್ಟು ಕಡಿಯಾಕಾಗಿರ್ಬೇಕು.
ಹೌದು. ಆಗುದಿಲ್ಲ ಹಂಗ.
ಯಾಕಂದ್ರ ತಮ್ಮ, ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹೇಳ್ರಿ. ಅಲ್ಲಿ. ಹೌದು. ಅಲ್ಲಿ. ಹೌದು.
ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿನ ಸ್ವರೂಪ ಐತಿ.
ಅವ್ರೊಂದು ಮಾತು ಹೇಳ್ರಿ ಎಷ್ಟು ಚಂದ.
ಹೆಂಗ್ರಿ?
ಇದ ಕರೆಂಟ್ ಅಂದ್ರ ಒಂದ್ ಇಟ್ಕೊಂಡ್ರ ಅಡ್ಡಿದ್ದಂಗತ್ತ.
ಹಾ ಹಾ ರಂಡ್ ಐತಿ ನೋಡ್ರಿ ಇವ
ಸುಮಣ.
ಹಾ ಇಲ್ಲ, ಏ ಕರೆಂಟ್ ಅಂದ್ರ ಇಟ್ಕೊಂಡ್ರ ಅಂಡಿದ್ದಂಗತ್ತ.
ಕರೆಂಟು.
ಹೌದು
ಹೌದು.
ಹೆಣ್ತಿ ಅಂದ್ರ ಮದ್ವಿ ಹೆಣ್ತಿ ಅಂದ್ರ ಹೆಂಗ ಚುಮಣ ಇದ್ದಂಗತ್.
ಒಂದು ಚಿಮಣ. ಹೌದು.
ಗ್ಯಾಸ್ ಅಂದ್ರ ಉಡಿಕೇಕಿದ್ದಂಗತ್ತ.
ಹುಡುಕಿ ಕಾಣ್ತೈತ್ರಿ. ಹೌದು ನನ್ನ ಬಿಡಿಕೆ.
ನೀ ಉಡಿಕೇಕಿನ್ರೆ ಮಾಡ್ಕೋ, ಹೊಳ್ಳಿ ತಿಡಿಕೇಕಿನ್ರೆ ಹಾಕೋ, ಇಲ್ಲ ಅಂದಿಲ್ಲ.
ಹಾ ಹೌದು. ಖರೆ.
ಕರೆ ಬರ್ಬೇಕು ನೀ ಅಕ್ಕಿತ್ ಯಾಕನ.
ಮತ್ತ ಬರ್ಬೇಕಿಲ್ಲಿ.
ಹೌದು ಹೌದು
ಬಹಿರಂಗದೊಳಗೂ ಹಂಗ, ಈ ಅಂತರಂಗದೊಳಗೂ ಹಂಗ.
ಹೌದು ಹೌದು ಖರೆ ಅದ.
ಬರೋಬರಿ.
ಶರೀರ ಬೇಕತ್ ಹೇಳಿ ನೀನಾಗೆ ಬಂದು ಹೊಕ್ಕದಿ, ನೀ ಬೇಕತ್ ನನ್ನ ಶರೀರ ಬಂದಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ, ಸಾಧ್ಯವಿಲ್ಲ.
ಜೀವಾತ್ಮ ಬೇಕತ್ ನಾ ಏನ್ರೆ ಬಂದ ನೀನು?
ಇಲ್ಲ.
ಇಲ್ಲ, ನೀನಾಗೆ ಬಂದು ನನ್ನ ಒಳಗ ಮೆಟ್ಟ ಮಾಡಿದಿ.
ಹೌದು.
ಮಾಡಲ್ಲ.
ಯಾಕ
ಹ
ಯಾಕ್ರಿ?
ಮಾಡಿರೋ ಕರ್ಮ ಕಳ್ಕೊಲಕ.
ಖರೆ ಅದ.
ಹೌದು
ಆ ಬೈ ಇದು ಅಂತರಂಗದಾನ ಸುದ್ದಿ.
ಹ
ಇನ್ನು ಬಹಿರಂಗದಾಗೂ ಆದ್ರೂ ಹಂಗ.
ಹಂಗೆ ಅದ್ರಿ.
ಹೆಂಗ?
ಹೆಂಗ?
ಹುಡುಗಿ ಇದ್ದಲ್ಲಿ ಹುಡುಗ ಬರ್ಬೇಕ, ಹುಡು
ಹೌದು.
ಹೌದು ಹೌದಲ್ಲ.
ಹುಡುಗಿದ್ದಲ್ಲಿ ಹುಡುಗಿ ಹೋಗೈತೇನ?
ಇಲ್ಲ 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 ಇಲ್ಲ.
ಅದು ಹೆಂಗ?
ಹೆಂಗ್ರಿ?
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಕೊನ್ನಿಗದ್ಕಿಂತ ಕೊನ್ನಿ ಕ್ವಾಯಿ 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 ಮಾಡ್ಕೋತ ನೀ ಬಂದಿ.
ಹೌದು ಹೌದು. ನಮ್ಮ ತರ ಬಂದಿದಿ
ಬಹಿರಂಗದೊಳಗಾದ್ರೂ ನಾ ಬೇಕತ್ತ ನೀ ಬಂದದಿ,
ಬಂದಿದಿ
ಬಂದಾನ
ಅಂತರಂಗದೊಳಗಾದ್ರೂ ನನಗೆ ಶರೀರ ಅನ್ನುವಂತ ಹೆಂಡತಿ ಬೇಕತ್ತ ನೀನಾಗೆ ನನ್ನ ತಕ್ಕ ಬಂದಿ.
ಶರೀರ. ಖರೆ. ಹೌದು.
ಬಂದಾನಲ್ಲ.
ಕರೆ ನಾನಾಗೆ ನಿನ್ನ ತಕ್ಕ ಬಂದಿಲ್ಲ, ಇಟ್ಟ ಮಾತ್ರ ಕೈ ಎತ್ತಿ ಹೇಳ್ತ ನಿನಗನ.
ಹೌದು ಹೌದು ಹುಲಿ.
ಮಹಾತ್ಮ ಏನಂತಾನವ?
ನಾನಾಗೆ ಬಂದಿಲ್ಲ ನಿನ್ನ ಹತ್ಯಾಕ,
ಹೌದು.
ಇಲ್ಲ,
ನಿನಗ ಕೊಳೆಮಿ ಬಿದ್ದ ನೀನಾಗೆ ಬಂದಿ ನಮ್ಮ ಹತ್ಯಾಕ.
ಖರೆ ಅದ.
ಬಂದಾನ ಬಂದಾನ.
ಮನಿ ಬೇಕಲ್ಲ, ಮೊದಲ ಶರೀರ ಅನ್ನುವಂಥ ಮನಿ, ಆಮ್ಯಾಲ ಗಂಡ ಹಾಡವ್ ಧನಿ.
ಹಾ ಮನಿ. ಹೌದು. ಧನಿ.
ಧನಿ.
ಎಲ್ಲಿದ್ದಿ ಹನಿ ಕರಿಕೋಣ?
ಹಳಿ ಕೋಣ.
ಧ್ಯಾನವ ದಂಡೆಗೆ
ಎಲ್ಲಿದ್ದಿ?
ಕಾರ್ಯದ ಕ್ವಾಣಗೇನ.
ದುರ್ಗವನ ಮುಂದೆ ಹಲಾಲಾದಂಗ ಆದಿತ್ತ ಹೊತ್ತು ಮುಣಗುತ್ತಕ್ಕ ಶಿವನಿಗೆ ಊರಾಗ.
ಮೂರು ಮಂದಿಗೆ.
ನೀನು ಊರ ಹಳೆ,
ಅಳೆಯ.
ಹೌದು.
ಶಿವನಿಗೆ ಊರ್ದಳೆ,
ಹಳೆಯರ್ಲೆ.
ಇರ್ಬೇಕು ಮಗಳು.
ನಾ ಮಗಳ.
ಹೌದು
ಇವತ್ತು ನಾ ಚಂದಂಗಿದ್ದೀನಿ, ಹಳೆ ಚಂದಂಗಿ ಬಂದಂದ್ರ ಕುರ್ಚಿದ ಮ್ಯಾಲ ಕುಣಿಸ್ತಾರ ನೀನ್.
ಹಾ.
ಯಾಕ?
ಇಲ್ಲ ಅಂದ್ರ
ಮಗಳು ಚಲೋ ಇರ್ಬೇಕು ನಿನ್ನ ತೇಕ.
ಹೌದು ಹೌದು
ಹೌದು, ಖರೆ ಅದ ಮಾತ.
ಮ ಮಗಳ ಕೂದಲೆ ಕ್ವಾಂಕ ಆಗಿತ್ತ, ಆ ಕುರ್ಚಿದ ಕಾಲು ಉರ್ಪಟ್ಟಿ ಕೈಯಾಗ ಬರ್ತಾವ.
ತಟ್ಟು ಸದ್ಯ ಸಿಗಲ್ಲ.
ಇಟ್ಟು ತಿಳುವಳಿಕೆ ಇರ್ಲಿ ನಿನ್ ತಲೆಯಾಗ.
ಇರ್ಲಿ, ಬರಬರದ.
ಹೌದು ಹೌದು ತಂಗಿ.
ಊರಳೆ ನಿನಗೊಂದು ಹೆಸರು ಐತೆ ತಿಳಿದಿಲ್ಲಿನ.
ಹಾ. ಬ್ಯಾಡ ಬ್ಯಾಡ.
ಹೌದು, ಇರ್ಲಿ ಇರ್ಲಿ.
ಅದಕ್ಕೆ ಈಗೇನು ಹೇಳತ್ತಾರೋ,
ಮತ್ತೆ
ಏನಂತ ಹೇಳ್ತಾನ ತಂಗಿ?
ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರ ಬೇಕು.
ಆಗ್ಬೇಕಾದ್ರೆ ಬೇಕಲ್ರಿ.
ಬೇಕಲ್ಲ.
ಆ ನಿನ್ನಂತೇನ ಬಡದಾಡು ನಾವು.
ಹೌದು. ಹಾ.
ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರ್ ಬೇಕು, ತಾರೀಖು ಬೇಕು, ತಿಂಗಳು ಚಲೋ ಬೇಕು, ಆ ಆಕಿಗೆ ಸಾಕರ್ ಪುಡ ಹಾಕಬೇಕು, ಆಕಿ ಹೆಣ್ಣು ನೋಡ್ಬೇಕಾದ್ರೆ ನಾಲ್ಕು ಮಂದಿ ಹೋಗಬೇಕು.
ಹೌದು. ಬೇಕು. ಬೇಕು. ಹೌದು. ಹಾಕಬೇಕು. ಹೋಗ್ಬೇಕಾಗ್ಯದ.
ಹಂಗ ಈ ಶರೀರ ಅನ್ನುವಂಥ ಹೆಂಡತಿ ನೋಡ್ಲಕ್ ಬರ್ಬೇಕಾದ್ರೆ ನಿನ್ನ ಜೀವಾತ್ಮ ನಾಲ್ಕು ಮಂದಿನ ಯಾರ್ಯಾರನ್ನ ಕರ್ಕೊಂಡು ಬಂದಿದ್ದಿ ಕೀತ್ಯಾಕ?
ಹೆಂಗ? ಹೌದು. ಹೌದು, ಬೇಕಲ್ಲ ನೋಡಾಕ.
ಏನ ಹಿಂಗ ಹಿಡಿನೋ ಆಟ ಹಚ್.
ನೋಡ.
ಕೇಳಿದ ಹೇಳ್ಬೇಕಾ ಮತ್ತೆ?